ಪಾಪ ಮದ್ವಿ ಗದ್ಲಾಟ ಒಳಗ ಸುಸ್ತಾದಂಗೈತಿ. ಮಣ್ಕೊಂಡಾಳ ಮಣ್ಕೊಂಡ ಒಳಕ. ನಾ ಮಾಡಿದ ಅಡಿಗೆ ಇಷ್ಟ ಆಗುತ್ತೋ ಇಲ್ಲೋ ಗೊತ್ತಿಲ್ಲ ಆಕಿಗೆ. ನನ್ನ ಅಡಿಗೆ ತಿಂದು ಏನಂತಾಳೋ ಏನೋ, ಏನಾದರೂ ಅನ್ಲಿ ಪರವಾಗಿಲ್ಲ. ನಾವು ಒಂದಿನಾದ್ರೂ ಆಕಿನ ಆರಾಮಾಗಿರ್ಬೇಕಂತ ಆಸೆ.
ಅಯ್ಯೋ ಏನ್ರಿ, ಎದ್ ನೋಡ್ತೀನಿ ಎಲ್ಲ ಮನಿ ಕೆಲಸನೂ ಮಾಡಿರಿ, ದೇವ್ರ ಮುಂದೆ ದೀಪನೂ ಹಚ್ಚಿರಿ, ಅಡಿಗೆನೂ ಮಾಡಿರಿ. ನಾ ಮಾಡ್ತಿದ್ದಿಲ್ಲನ? ನನ್ನ ಎಬಸ್ಬೇಕಿಲ್ಲ ನೀವು.
ಪಾಪ ಮದ್ವಿ ಗದ್ಲಾಟ ಒಳಗ ಸುಸ್ತಾಗಿತ್ತೇನ ಅಂತ ಅನ್ಕೊಂಡೆ. ಪರವಾಗಿಲ್ಲ. ಇರ್ಲಿ, ನೀ ಮಾಡಿಲ್ಲ ಅಂತೇಳಿ ಕೇಳಾಕ ಯಾರು ಅದಾರನ ಇಲ್ಲಿ? ನಾನು ನೀನು, ನಾ ಮಾಡಿದ್ರೆ ಎಷ್ಟು, ನೀ ಮಾಡಿದ್ರೆ ಎಷ್ಟು.
ಹೋಗ್ರಿ. ಅಲ್ಲ, ಎಲ್ಲ ಕೆಲಸ ನೀವ ಮಾಡೋದನ? ಇಷ್ಟು ದಿನ ನೀವು ಮಾಡಿರಿ, ಏನ್ ಮ್ಯಾಗಿದ್ದ ಏನು ಮಾಡಕ್ ಹೋಗ್ಬೇಡ್ರಿ, ನಾ ಎಲ್ಲ ಮಾಡ್ತೇನಂತ.
ನೀನು ಇಷ್ಟು ದಿನ ಕೆಲಸ ಮಾಡಿಯಲ್ಲ, ಒಂದ್ ಸ್ವಲ್ಪ ದಿನ ಆರಾಮಾಗಿದ್ಬಿಡು, ಎಲ್ಲ ನಾನು ಮಾಡ್ಕೊಡ್ತೀನಿ. ಆದ್ರ ನನ್ನ ಅಡ್ಗಿಗೆ ಖಾರ ಉಪ್ಪು ಹೆಂಗಾಗಿರ್ತೈತೋ ಗೊತ್ತಿಲ್ಲ, ಮತ್ತ ಅಡ್ಜಸ್ಟ್ ಮಾಡ್ಕೊಂಡು ತಿನ್ಬೇಕು.
ಅಯ್ಯಯ್ಯೋ, ಅಲ್ಲ ನಿಮ್ಮ ಕೈಲಿ ಅಡಿಗೆ ಮಾಡಿಸಿ ನಾನ್ ತಿನ್ನದ? ಆ ಹೋಗ್ರಿ, ನಾ ಎಲ್ಲ ಮಾಡ್ತೀನಿ ಸರಿ ಅತ್ತಾಗ. ಗಂಡನ ಕೈಲಿ ಎಲ್ಲ ಕೆಲಸ ಮಾಡಿಸಿದ ಸರಿ ಅನ್ಸಂಗಿಲ್ಲದು.
ಗಂಡ ಅಂದ್ರ ನಾ ಏನ ದೇವಲೋಕದಾಗಿದ್ದ ಉದ್ರ ಬುದ್ಧಿ ನಾನು? ಹಂಗೇನಿಲ್ಲ. ನಮ್ಮಿಬ್ರು ನೋಡುವ, ನಾ ಹೆಚ್ಚು ನೀ ಹೆಚ್ಚು, ನಾ ಕಡಿಮೆ ನೀ ಕಡಿಮೆ ಅಂತ ಹೇಳಿ ಯಾವ್ದು ಇಟ್ಕೊಳಕ್ ಹೋಗ್ಬೇಡ. ಇದನ್ನ ನನ್ನ ಖುಷಿಗೋಸ್ಕರ ಮಾಡಕತ್ತೀನಿ. ನನ್ನ ಹೆಂಡತಿ ಆರಾಮಾಗಿರ್ಲಿ ಒಂದ್ ಸ್ವಲ್ಪ ದಿನ ಅಂತ. ನೋಡಿಲ್ಲ, ಲಗ್ನ ಆದ ಕೂಡಲೇ ಬಂದ ತಕ್ಷಣ ಮನ್ಯಾಗ ಕೆಲಸ ಮಾಡಿಸ್ಬಾರ್ದು ಅಂತ ಹೇಳ್ತಾರೆ ಹಿರಿಯರು. ನಮ್ಮ ಮನ್ಯಾಗ ನನ್ ಬಿಟ್ರ ಯಾರು ಇಲ್ಲ. ಅದಕ್ಕ ನಿನ್ನ ಒಂದ್ ಸ್ವಲ್ಪ ದಿನ ಆರಾಮಾಗಿ ನೋಡ್ಕೋಬೇಕಾದದ್ದು ಜವಾಬ್ದಾರಿ ನಂದು, ಹೌದಿಲ್ಲ? ಅದಕ್ಕ ಇಷ್ಟೆಲ್ಲ ಪ್ಲಾನ್.
ಅಲ್ಲ ರೀ, ನಾ ಖಾಲಿ ಕುಂತ್ಕೊಂಡು ಏನ್ ಮಾಡ್ಲಿ? ಅಲ್ಲ, ನಮ್ಮ ಮನ್ಯಾಗ ಇದ ಅಲ್ಲ ಕೆಲಸ ಮಾಡುದು. ನನಗೆ ಬೇಸರ ಆಗಂಗಿಲ್ಲ. ನೀವೆಲ್ಲ ಮಾಡಿಟ್ರ ನಾನು ಸುಮ್ಮನೆ ಕುಂದ್ರಾಗ ಬೇಸರ ಆಗುತ್ತಾ? ನೀವು ಇನ್ಮ್ಯಾಗಿದ್ದ ಮಾಡಕ್ ಹೋಗ್ಬೇಡ್ರಿ, ನಾ ಎಲ್ಲ ಮಾಡ್ತೀನಿ ಕೆಲಸನ.
ಹಂಗೇನಿಲ್ಲ, ನೀ ಹಿಂಗ ಪಟ್ಟದ ರಾಣಿಗತೆ ಒಂದ್ ಸ್ವಲ್ಪ ದಿನ ಆರಾಮಾಗಿ ಅಡ್ಡಾಡು. ನನ್ನ ಮುದ್ದು ಬಂಗಾರಿ ಬಂಗಾರಿ ತರ ಇರು. ನಾ ಮಾಡಿ ಕೊಡ್ತೀನಿ, ತಿಂದು ಆರಾಮಾಗಿ ಅಡ್ಡಾಡು.
ಹಂಗ ತಿಂದು ತಿಂದು ಕುಂತ್ನಂದ್ರ ಬಾಕಿಲ್ಲ ಹಿಡಿಸ್ಲಾರ್ದಂಗ ಆಕಿನಿ. ಹಂಗ ಬರೋಬ್ಬರಿ ಅನ್ಸಂಗಿಲ್ರಿ ನಿಮ್ಮ ಕೈಲಿ ಮಾಡಕಚ್ಚಿ ನಾನು ಕುಂತ್ಕೊಂಡು ತಿನ್ನೋದು. ಅಲ್ಲ, ಮುಂದಿರ ಏನು ಅನ್ನಕ್ಕಿಲ್ಲ. ನಿಲೋಗ್ ಎಷ್ಟು ಬಂತು ನೋಡು ಪಾಪ, ಅವನ ಕೈಲಿ ಎಲ್ಲ ದಗ್ದ ಮಾಡಿಸ್ತಾರಂತ ಅನ್ನಂಗಿಲ್ಲನ? ಹೊರಗೆ ರಂಗೋಲಿ ಬೇರೆ ಹಾಕಿರಿ, ಯಾರು ನೋಡಿದ್ರಿ ಏನು ಅನ್ನಕ್ಕಿಲ್ಲ.
ನೋಡು ಬಂಗಾರಿ, ಅನ್ನೋರ್ ಬಗ್ಗೆ ತಲೆ ಕೆಡಿಸ್ಕೊಬೇಡ. ಹಾ, ಅನ್ನೋರು ಹೆಂಗಿದ್ರು ಅಂತಾರ. ನಾನು ಕೂಡ ನಮ್ಮ ಅತ್ತಿ ಮಾತು ಕೊಟ್ಟಿನಪ್ಪ. ಹ್ಮ್ ಹ್ಮ್ ಸೊಕ್ಕು ಅತ್ತಿಗೆ ಹೇಳಿ ನಾನು, ನಿಮ್ಮ ಮಗಳನ್ನ ಭಾಳ ಚಂದ ನೋಡ್ಕೊಂತೀನಂತೆ. ಮತ್ ಹಂಗ ನಾ ಚಂದ ನೋಡ್ಕೊಲಿಕ್ಕಂದ್ರ ಅದು ಸರಿ ಅನಿಸ್ತತನ?
ಮನಿ ದಗ್ದ ಮಾಡಿ ನಾನು ನೋಡ್ಕೊಂಡು ಹೋಗ್ರಿ ಬೇಡ, ನಾ ಇನ್ ಮ್ಯಾಗಿದ್ದೆಲ್ಲ ನಾನು ಮಾಡ್ತೀನಿ, ನೀವೇನು ಮಾಡಕ್ ಹೋಗ್ಬೇಡ್ರಿ, ನೀವು ಆರಾಮ್ ರಾಜನ್ ಗತಿ ಇರ್ರಿ.
<laughs> ಆಯ್ತು ಮಾರಾಣಿ, ನೀನು ರಾಣಿ ತರ ಇರು. ಈ ಸೀರೆ ಒಳಗೆ ಎಷ್ಟು ಚಂದ ಕಾಣಕತ್ತಿ ಆ ಬಂಗಾರಿ.
ಹೋಗ್ರಿ, ನಂಗೆ ನಾಚಿ ಬಿಡ್ತೈತಿ, ನೀವು ಹಂಗೆ ನೋಡಕ್ ಹೋಗ್ಬೇಡ್ರಿ ನನ್ನ.
ಹೆಂಗ್ ನೋಡ್ಲಿ ಹೇಳ, ಹಂಗ ನೋಡ್ತೀನಿ ನಾ.
ಹೋಗ್ರಿ, ನೀವು ಕಣ್ಣ ಕಣ್ಣಿಟ್ಟು ನಂಗೆ ನೋಡಕ್ ಹೋಗ್ಬೇಡ್ರಿ, ನಾನು ನಾಚಿ ಬರ್ತಿದ್ದೆ. ನೀವು ಹಿಂಗೆ ಹತ್ರ ಬಂದು ಹಿಂಗೆಲ್ಲ ಮಾಡಕ್ ಬರ್ತೀರ ಅಂದ್ರೆ ನೋಡಿದವ್ರು ಏನು ಅನ್ನಂಗಿಲ್ಲ.
ಇಲ್ಲಿ ಯಾರು ನೋಡ್ತಾರ? ಇದು ನಮ್ಮ ಸಾಮ್ರಾಜ್ಯ, ಇಲ್ಲಿ ಯಾರು ಇಲ್ಲ. ನನ್ನ ನೀ ನೋಡ್ಬೇಕು, ನಿನ್ನ ನಾ ನೋಡ್ಬೇಕು.
ಮಧ್ಯಾಹ್ನಕ್ಕೆಲ್ಲ ಅಡ್ಗೆ ಮಾಡಿಟ್ಟಿನಿ, ಊಟ ಮಾಡು. ನಾನು ಡ್ಯೂಟಿಗೆ ಹೋಗ್ಬೇಕು. ಅಂದ್ರ ನನಗೆ ರಜಾ ಸಿಕ್ಕಿಲ್ಲ, ಕೆಲಸ ಭಾಳ ಅದಾವ. ಸಂಜೆ ಮುಂದೆ ಲಗುನ ಬಂದ್ಬಿಡ್ತೀನಿ.
ಆದ್ರೆ ಮನ್ಯಾಗ ನನಗೆ ಒಬ್ಬಾಕಿಗೆ ಬ್ಯಾಸರ ಆಗುತ್ತ.
ಬ್ಯಾಸರ ಆದ್ರೆ ಟಿವಿ ನೋಡು, ಫೋನ್ ನೋಡು.
ಮತ್ತೆ ನಾ ಹೆಂಗಾದ್ರೂ ಜಂಪರ್ ಕಲ್ತೀನ, ಅದಕ್ಕೆ ನಾನು ಜಂಪರ್ ಹೊಲಿತೀನಿ ನಿನ್ನ ಮ್ಯಾಲಿಂದ. ಮನ್ಯಾಗ ಬ್ಯಾಸರ ಆಕೈತಿ, ಅದಕ್ಕೆ ಹೇಳಾಕತ್ತೀನಿ.
ನೋಡು, ನೀ ದುಡ್ದ ನಾನು ಸಾಕ್ಬೇಕಂತ ಏನಿಲ್ಲ. ಇದೆಲ್ಲ ಎದಕ್ ಬೇಕು ನಿನಗ? ಬೇಡ, ಅದೆಲ್ಲ ಏನು ಮಾಡಕ್ ಹೋಗ್ಬೇಡ. ರಾಣಿ ತರ ಆರಾಮಾಗಿರು.
ನನಗೆ ಬ್ಯಾಸರ ಆಗುತ್ತ. ಬ್ಯಾಡ ಅನ್ನಕ್ಕೆ ಹೋಗ್ಬೇಡ್ರಿ.
ಸರಿ ಆತ, ಆದ್ರ ಈಗ ಬ್ಯಾಡ ಸದ್ಯಕ್ಕ. ಈಗ ಹೊಸ ಲಗ್ನ ಆಗೈತಿ, ಆರಾಮಾಗಿರು ಒಂದ್ ಸ್ವಲ್ಪ ದಿನ, ಮುಂದೆ ನೋಡೋಣಂತ. ಈಗ ರೆಡಿ ಹಾಕಿನಿ. ಇಬ್ರು ಕೂಡ ಟಿಫನ್ ಮಾಡೋಣ.
ನಾ ಪುಣ್ಯ ಮಾಡೀನಿ ಇಂಥವ್ರನ್ನ ಪಡೆಯಾಕ. ಎಷ್ಟು ಮಂದಿಗೆ ಇಂಥ ಗಂಡ ಸಿಗ್ತಾರೆ ಹೇಳ್ರಿ. ಪಾರಿ ನೋಡ್ಬೇಕಿತ್ತು. 4 ದಿನ ಹೊರಗೆ ಎಲ್ಲಿ ಅಡ್ಡಾಡ್ಬೇಡ ಅಂತ ಹೇಳ್ರಮ್ಮ. ಫೋನ್ ಹಚ್ಚಿದ್ರ ಬರೀ ಫೋನ್ಯಾಗ ಮಾತಾಡ ಅಂತಾರ. ಏನು ಮಾಡಲಿ? ಇರಲಿ ಬಿಡು, 4 ದಿನ ಆದಮೇಲೆ ಮನೆಗೆ ಹೋಗಿ ಮಾತಾಡ್ಸ್ಕೊಂಬರ್ತೀನಿ. ಆದರೂ ಮನ್ಯಾಗ ಖಾಲಿ ಕುಂದ್ರಕ್ಕೆ ಬ್ಯಾಸರ ಆಗುತ್ತೆ. ಎಲ್ಲ ಮಾಡಿಟ್ಟಾರ ಇವರು, ನನಗೇನು ಕೆಲಸ ಬಾಕಿ ಉಳಿಸೇ ಇಲ್ಲ.
ಅಲ್ಲೇನಾ ರಾಧಾ ಇನ್ನೂ ಬರ್ಲೇ ಇಲ್ಲ, ಬೀಗರ್ ಬರೋ ಹೊತ್ತಾತ. ನಾನು ಅದನ್ನ ಯೋಚನೆ ಮಾಡಕತ್ತೀನಿ. ಆ ನನ್ನ ಮಕ್ಳು ಕಳಿಸಿದ್ರು ಏನಿಲ್ಲೋ, ಅವ್ರ ಮನ್ಯಾಗ ದಿನ ಒಂದೊಂದ್ ರಗಳು ಇರ್ತಾವು, ಏನಾತು ಎತ್ತಾತು.
ಇಲ್ಲ, ನಾನು ಫೋನ್ ಹಚ್ಚಿದ್ನೆ ತಿರುಪತಿ. ಫೋನ್ ಹಚ್ಚಿದಾಗ ಬರ್ತೀನಿ ಅಂತ ಹೇಳಿ ಅಪ್ಪ, ಮುಂಜಾನೆ ಎದ್ದಾಕಿನ ಬರ್ತೀನಿ ಅಂತ ಅಂದಳ.
ಆಕೆಲ್ಲ ಬರ್ತೀನಿ ಅಂತ ಅಂದಳ್ ಬಿಡು ರಾಧವ್ವ. ಅವ್ರ ಮನೆನಾರು ಬಿಡ್ಬೇಕಲ್ಲ ಅವ್ರಿಗೆ. ಹಂಗ ಇದ್ರೆ ಬರೋಬ್ಬರಿ ಆಗಂಗಿಲ್ಲ. ಏನಿಲ್ಲ, ಹೋಗಿ ಜಗಳ ಮಾಡಿ ಅಂಗ್ಳಕ್ ನಿಂತು ಜಗಳ ಮಾಡಿ ಕರ್ಕೊಂಬರ್ತೀನಿ ನೋಡು. ಹಾ, ತಾವ ಕಳಿಸ್ತಾರ.
ತಡೀಲಿ, ಒಂದಿಟ್ಟು ದಾರಿ ನೋಡುನು, ಹಂಗ ನೀನು ದುಡುಕ್ಬೇಡ.
ಏ ಅವ್ರಿಗೆ ಏನಿಲ್ಲನ, ಹೋಗ್ಬೇಕು ಮನೆ ಮುಂದೆ ನಿಂತು ಒದರಾಡಬೇಕು, ಆವಾಗ ಕಳಿಸ್ತಾರ. ಬರೀ ಅವ್ರದ ಕೇಳೋದನ ಇರೋಕೆ ಬೇಕು ತಂಗಿ. ಇದು ಮೊದಲೇ ಸಲ ನಮ್ಮ ಮನ್ಯಾಗ ದೊಡ್ಡ ಇದನ್ನ ಫಂಕ್ಷನ್ ನಡೀತಿರೋದು, ಆಕಿನ ಇಲ್ಲ ಅಂದ್ರೆ ಹೆಂಗ?
ನಾನು ಅನ್ನ ಅಂತೀನಪ್ಪ, ಅವು ಒಂದು ನಮೂನೆ ಅದ ಬಿಡು ಮಂದಿ.
ಈಗ ಅವ್ರ ಮನ್ಯಾಗ ಹಂಗತಿ ಆಗೈತಿ, ಈಗ ಹೋಗಿ ಅವ್ರ ಮನೆ ಮುಂದೆ ಒದ್ರಾಡೋದು ಸರಿ ಅನ್ಸಂಗಿಲ್ಲ. ತಡಿ ನೋಡುನು, ಹಂಗೇನಾದ್ರ ಅವ್ರು ಕಳ್ಸಂಗಿಲ್ಲ ಅಂತೇಳಿ ಗೊತ್ತಾತಂದ್ರ ನಾನ ಹೋಗಿ ಕರ್ಕೊಂಡ್ಬರ್ತೀನಿ ಆತ. ಈಗ ಹೋಗಿ ಅವ್ರ ಮನೆ ಮುಂದೆ ಒದ್ರಾಡೋದು ಸರಿ ಅನ್ಸಂಗಿಲ್ಲ, ಊರಾನ್ ಮಂದಿ ಏನ್ ಅನ್ನಕಿಲ್ಲ ನಮಗ.
ಅಣ್ಣ ಅಯ್ಯೋ ಅಯ್ಯೋ ಬಂತು ನನ್ನ ಬಂಗಾರಿ. ನಾ ಬರ್ತಾಳಿಲ್ಲ ಅಂತ ಮಾಡಿದ್ನವ, ಅವ್ರು ಕಳ್ಸಿದ್ರು ಏನಿಲ್ಲ ಅಂತ ಮಾತಾಡ್ಕೊಳಕತ್ತಿದ್ದೀವಿ ನೋಡು. ನಿಮ್ಮ ಸಣ್ಣ ಅಣ್ಣ ಹೋಗಿ ಕರ್ಕೊಂಬರ್ತೀನಿ, ಅವರು ಏನೋ ಅಂದಿರ್ಬೇಕು ಅಂದಲ್ಲಿ ನಮ್ಮ ತಂಗಿ ಬಿಟ್ಟಾಳ ಅಂತೇಳಿ ಅನ್ನಕತ್ತಿದ್ದ. ಬಾಯನ್ ಮತ್ತೆ ಬಾಯಾಗೈತಿ, ನೀ ಬಂದು ಬಿಟ್ಟಿ ನೋಡು.
ನಿನ್ ಗಂಡ ಏನಾರ ಹಾರಾಡಿದ್ನ? ಮತ್ತೆ ನಿಮ್ಮ ಮನೆಯವ್ರು ಏನಾರ ಹಾರಾಡಿದ್ರ?
ನನ್ನ ಗಂಡ ಹೋಗ್ಬೇಡ ಅಂತಂದ, ಹೋಗ್ತೀನಿ ಅಂತಂದೆ. ಅವನಿಂದ ಮತ್ತೆ ಸುಮ್ಮನೆ ಆದ, ಹೆದರಿದ್ನವ. ಮತ್ತು ಮನೆ ಮುಂದೆ ನೀವೆಲ್ಲ ಬಂದು ನಿಂತು ಜಗಳ ಅದು ಮಾಡ್ತೀರಿ ಅಂತೇಳಿ ಹೋಗ್ಬರೋಗ ಅಂತ ಹೇಳಿ ಅಂದ. ಮನೆಯವ್ರನ್ನಂಕರು ನಾನು ನಮ್ಮ ಅತ್ತಿಗೆ ಹೇಳಿದೆ ಹಿಂಗೆ ಹೋಗ್ತೀನಿ ಅಂತೇಳಿ. ಆಕೆ ಹ್ಞೂ ಅನ್ಲಿಲ್ಲ, ಉಪ್ಪಿನಕಾಯಿನೂ ಅನ್ಲಿಲ್ಲ. ನಾ ಸುಮ್ಮನೆ ಬಂದ್ಬಿಟ್ಟೆ ನನ್ನ ಪಾಡಿಗೆ ನಾನು. ಲಗುನ ಬರ್ಬೇಕಿಲ್ಲ, ನನಗೆ ಎಷ್ಟೊತ್ತು ಮಾಡಿದಿ ಅಂತನಾ? ಮತ್ತೆ ರೆಡಿ ಆಗ್ಬೇಕಲ್ಲ, ಸೀರೆ ಅದು ಉಟ್ಕೊಂಡು ರೆಡಿಯಾಗಿ ಬರಕ್ಕೆ ಇಷ್ಟೊತ್ತಾಗ್ಬಿಡ್ತು. ಸೀರೆ ಉಡಾಕ ಭಾಳ ಹೊತ್ತಾಗ್ಬಿಡ್ತು. ಇದು ಹೆವಿ ಐತಿ, ಲಘು ನೀರಿಗೆ ಅದಕ್ಕೆ ನಿಂದಿರ್ಲೇ ಇಲ್ಲ ಎತ್ತಿ. ನಿನ್ನಂಕ್ರು ಭಾಳ ಮಿಸ್ ಮಾಡ್ಕೊಂಡು ನೋಡಿ ನಾನು. ಏನೋ ಸೀರೆ ಉಬ್ಬಿ ನಿಂತತಿ, ಚಂದಾಗ ತಿದ್ಕೋಬೇಕಿಲ್ಲ. ತಿದ್ದುವರ್ ಯಾರು ಇರ್ಬೇಕು? ನಾನು ಬರ್ಬೇಕಂದ್ರೆ ಒಬ್ಬೊಬ್ಬಕಿ ಮಕ ಅನ್ನೋದು ಹೆಡಿಗೆ ಗಡ್ತರ ಆಗಿದ್ವ. ನಾ ಯಾರಿಗೆ ಯಾಕೆ ಏನು ಎತ್ತ ಅನ್ಲಿಲ್ಲ. ನಾನು ನೋಡೋಣ ಮತ್ತು ಅಷ್ಟ್ರಿಗೂ ಒಂದು ನಮೂನಿ ಶಾಕ್ ಹೊಡೆದಂಗೆ ಆತ. ಏನಾರ ಯಾಕೆ ಮಾಡ್ಕೊಳಲ್ರಕ್ಕಂತೆ ಬಂದ್ಬಿಟ್ಟೆ ನಾನು.
ನಿನ್ ಗಂಡ ನಮ್ಮನ್ನ ಕರ್ದಿಲ್ಲ ಅಂತ ಏನಾರ ಹಾರಾಡಿ ನನ್ನ ಬಾಳ.
ಹಂಗೇನೇನು ಇಲ್ಲ, ಅವ್ನ್ದು ಯಾರು ತಲೆಗೆ ಹಚ್ಕೋತಾರ? ಸುಮ್ಮನೆ ಈ ಕಿವಿಲೆ ಕೇಳಿ ಈ ಕಿವಿಲೆ ಬಿಡ್ಬೇಕು. ಮೊನ್ನೆ ನಿನಗಂದು ಶಾಪ್ ತಟ್ಟೈತಿ ನೋಡಿ, ನಿನ್ ಕಣ್ಣೀರು ತಟ್ಟ್ಯಾವ ಅವಕ್ಕ ಅಂದಲ್ಲಿನ ಗಾ. ಈಗ ಒಬ್ಬಾಕಿ ಮಗಳು ಹಂಗತಿ ಹಾಕಿ ಕುಂತ್ಲು. ಇನ್ನೊಬ್ರ ಮನೆ ಹೆಣ್ಮಕ್ಳಿಗೆ ಕಣ್ಣೀರು ಹಾಕ್ಸಿದ್ರ ಕಣ್ಣೀರು ತಟ್ಟದ ಇರ್ತಾವನ. ಹೋಲ್ ಬಿಡಿ ಅತ್ತಿ, ಅನ್ಯಾಕೆ ಮಾತಾಡ್ತಿ? ನಾವು ಮಾತಾಡ್ಸಕ್ ಬರ್ಬೇಕಂತ ಮಾಡಿದ್ವವ, ಎಲ್ಲಿ ತಗಲು ಮಕ ಅನ್ನೋದು ಹಿಡಿ ದಮ್ ಮಾಡ್ತಾವಂತೆ ಸುಮ್ಮನೆ ಆಗ್ಬಿಟ್ಟಿವ್ ನಾವು.
ಆದ್ರೂ ನಮ್ಮ ತಂಗಿ ಬಂದಿಂದ ಈ ಮನಿಗೆ ಒಂದು ಕಳೆ ಬಂದಂಗ ಆತ್ ನೋಡು. ನಾನು ನೀ ಬರ್ತಾಳೋ ಇಲ್ಲೋ ಅಂತ ಅನ್ಕೊಂಡಿದ್ನವ. ನೀನು ಮುಂದೆ ನಿಂತು ಎಲ್ಲ ಮಾಡ್ಬೇಕು ಅಂದಾಗ ನನ್ನ ಜೀವನ ಚಂದಾಗಿರ್ತತಿ. ಇರೋಕೆ ಒಬ್ಬಾಕಿ ತಂಗಿ ಬರ್ತಾಳೋ ಏನಿಲ್ಲೋ ಅಂತೇಳಿ ಒಂಥರ ಕಳವಳ ಆಗ್ಬಿಟ್ಟಿತ್ತು.
ಮತ್ತೆ ಹೆಣ್ಣು ನೋಡಕ್ ಬಾ ಅಂದ್ರ ಅವಾಗ್ನೂ ಬರ್ಲಿಲ್ಲಲ್ಲ ನೀನು.
ಅವಾಗ ನಂದು ಸ್ವಲ್ಪ ಚೆಕಪ್ ಇತ್ತ, ಅದಕ್ಕೆ ಬರೋಕ್ಕಾಗಲಿಲ್ಲ ನನಗೆ. ಫೋಟೋ ಎಲ್ಲ ಕಳ್ಸಿದ್ರಲ್ಲ, ಹಾಂ, ಮತ್ತು ವಿಡಿಯೋ ಕಾಲ್ ಅದು ಮಾಡಿದ್ರಿ, ಮತ್ತು ಅಲ್ಲಿ ಬಂದು ನೋಡುವಂಥದ್ದು ಏನೈತಿ. ನನಗೂ ಇಷ್ಟ ಅಲ್ಲ ವೈನಿ, ಚಂದ ಭಾಳ ಅದ. ನೀವು ಒಪ್ಪಿದ ಮ್ಯಾಗ ಹ್ಞೂ ಅಂತೇಳಿ ಒಪ್ಕೊಂಡರಿಯವ, ಇಲ್ಲ ಅಂದ್ರೆ ನಮ್ಮ ತಂಗಿ ಒಪ್ಪಿಂದ ನೋಡು ಅಂತೇಳಿ ಅಂದಿದ್ರು ಅವರು. ಆ ಹುಡುಗಿ ಕಡೆದವ್ರಿಗೆ ಹಂಗೆ ಹೇಳಿದ್ರು ಅವರು.
ಎತ್ತಿ ಬರೀ ಮಾತಾ ಹೇಳ್ತೀವೋ, ಮುಂಜೆ ಹೊತ್ತ ಹಂಗ ಬಂದಾಳೆ ನಮ್ ತಂಗಿ, ಮಕ ಒಣಗದಂಗಾಗೈತಿ, ಸ್ವಲ್ಪ ಹಾಲು ಅದು ಹಾಕೊಂಬರೋಗು.
ಏ ಇಲ್ಲ, ನಾ ಚಾ ಕುಡಿದು ಬಂದೀನಿ. ಅಲ್ಲಿದ್ದ ಒಬ್ಬಾಕಿ ಬಂತೀನ ನಡ್ಕೊಂತ? ಶ್ರೀಧರ್ಗೆ ತಂದು ಬಿಟ್ಟು ಹೋಗಂತಂದೆ, ಹ್ಞೂ ಅನ್ಲಿಲ್ಲ, ಗಪ್ ಚುಪ್ ನಿಂತಿದ್ದ. ಮತ್ತಿನ್ನೇನು ಮಾಡೋಕ್ಕಾಗತ್ತೆ. ಅವೇ ನಮ್ಮ ಮನೆ ಹತ್ರ ಆಕಿ ಪುಷ್ಪಕ್ಕ ಅದಾಳಲ್ಲ, ಆಕಿ ಗಂಡಂದು ಆಟೋ ಇತ್ತ. ಮತ್ತು ಅವಂಗ ಒಂದು 200 ರೂಪಾಯಿ ಕೊಡ್ತೀನಪ್ಪ ಬಿಟ್ಟು ಬಾ ಅಂತಂದೆ. ಅವ ಹ್ಞೂ ಅಂತ ಒಪ್ಕೊಂಡ ಬಂದು ನೋಡು.